ನಂದು ಲಗ್ನ ಆಗ್ಯದ ಯವ್ವ ಆಡ್ದವ. ಸುಮ್ಮ ಇದ್ದವನಿಗೆ ಏನದ, ಹಂಗೆ ಮಾತಾಡಿ ಹಿಂಗೆ ಮಾತಾಡಿ ಪ್ರೀತಿ ಬಲಿ ಒಳಗೆ ಉಳಿಸ್ಕೊಂಡು ಈಗ ಒಂದೇ ಸಮಯ ತಿಳ್ತಿರ್ಲಕತ್ತಾಳಲ್ಲಪ್ಪ ಈಕಿ ಲಗ್ನ ಅಂತೇಳಿ. ದೇವ್ರೇ, ಎಲ್ಲಿ ಹೋಗಿ ಬಾವಿ ಹಾರ್ಲೆಪ್ಪ ಯಪ್ಪ ನಾನು.
ಶಶಿ, ಏನಪ್ಪ ನೀ ಅಂತೂ ಇತ್ತಿತ್ತಾಗ ಕರೆಕ್ಟಾಗಿ ಮಾತನ್ನು ಮಾತಾಡಲ್ಲ, ಮಾತು ಮಾತಿನೊಳಗೆ ಗಪ್ ನಿಂದಿರ್ಲಕತ್ತಿ. ಯಾಕೆ, ಏನಾಗ್ಯದ? ಹೇಳಾರ ಹೇಳು.
ಹಾಂ, ಏನಿಲ್ಲಪ್ಪ, ಏನಿಲ್ಲ ಏನಿಲ್ಲ. ಸುಮ್ಮನೆ ನೀ ಮಾತಾಡಕತ್ತಿದ್ದಲ್ಲ, ಅದನ್ನೇ ಕೇಳಿಸ್ಕೊಂಡು ನಿಂತೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲಪ್ಪ.
ಸರಿ ಆಯ್ತು, ನಾನು ಹೋಲಿ ಮನೆಗೆ, ಎಲ್ಲ ಹೊತ್ತಾಗ್ಯದ, ಅವಾಗ ಕಾಯ್ಕೊಂಡು ಕೂತಿರ್ತಾರೆ ಸುಮ್ಮನೆ. ಸರಿ, ನೀನಂತೂ ಏನು ಮಾತಾಡಕ್ಕೆ ರೆಡಿ ಇಲ್ಲ, ಇನ್ನೇನು ಮಾಡಲಿ? ನಾನು ಹೋಗ್ತೀನಿ, ಬರ್ಲಾ? ಬಾಯ್.
ಹ್ಞೂ, ಹೋಗ್ತೀರಾ? ಹಾಂ ಸರಿ, ಬಾಯ್ ಬಾಯ್ ಬಾಯ್.
ಏ, ಏನು ಆಗೈತಿ ನಿನಗ? ನಾ ಹೋಗ್ತೀನಂದ್ರೆ ಆಯ್ತು, ಆನ್ಸರ್ ಮಾಡಿ ಸರಿ ಬಾಯ್ ಬಾಯ್ ಎಲ್ಲ ಕತ್ತಿಯಲ್ಲ.
ಅದನ್ನ ಒಳ್ಳೆ ಒಳ್ಳೆ ಹೇಳ್ಬೇಕು ನನಗೆ ಏನಾಗಿಲ್ಲ ಅಂತ ಹೇಳಿ. ಮತ್ತೆ ನೀವು ಹೋಗ್ತೀನಿ ಅಂತ ಸರಿ ಬಾಯ್ ಬಾಯ್ ಅಂತ ಹೇಳ್ದ.
ಇಲ್ಲ, ನಿನಗೇನೋ ಆಗಿದ್ದೆ ಸರಿ. ಹೆಂಗೆಂಗೋ ಆಡಕತ್ತಿ ನೀನು. ಮೊದಲಿನ ಥರ ಇಲ್ಲೇ ಇಲ್ಲ ನನ್ನ ಜೊತೆಗೆ. ನೀ ಮೊದಲೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಿ. ನಾ ಹೋಗ್ತೀನಂದ್ರ ಬೇಡ ಅಂತ ಸಿತಿ ಕುಂದರ್ಸ್ಕೊಂತಿದ್ದಿ. ಈಗ ಅದು ಏನೂ ಇಲ್ಲ. ಒಂದು ವಾರದಿಂದ ನೋಡ್ತಾ ಇದ್ದೀನಿ ನಾನು. ನಾ ಯಾಕೋ ನನ್ನಿಂದ ದೂರ ಸರಿಯಕ್ಕೆ ನೋಡ್ತಾ ಇದೀಯೇನೋ ಅಂತ ನನಗೆ ಅನ್ಸ್ಲಿಕ್ಕದಪ್ಪ.
ಏನಪ್ಪ ಹಿಂಗೆಲ್ಲ ಈಗ ನನ್ನ ಮೇಲೆ ನನ್ನ ಮನೆಗೆ ಮೇಲೆ ಬರ್ಲಕತ್ತದ, ಏನು ಕತಿ?
ಏಯ್ ಹಲೋ, ಕೇಳಿಸ್ಲಿಕ್ಕದ ನಾ ಮಾತಾಡಿದ್ದು?
ಹಾಂ ಹಾಂ, ಇಲ್ಲೇ ಕೇಳಿಸ್ಲಿಕ್ಕತ್ತಲ್ಲ. ನಿನ್ನ ಮುಂದೆ ನಿಂತೀನಿ, ಕೇಳಿಸ್ಲಾರ್ದಂಗೆ ಇರ್ತದ ನೀನು ಮಾತಾಡಿದ್ದು. ಏನು ಹೇಳ?
ಅಯ್ಯ ಇಲ್ಲ, ನೀ ಯಾವುದೋ ಲೋಕದಾಗ ತೇಲಿ ಹೋಗಿದೆಪ್ಪ ನೀನು. ಮಾತಾಡಕ್ಕೆ ಇಂಟ್ರೆಸ್ಟೇ ಇಲ್ಲ.
ಯಾಕೆ ಇಂಟ್ರೆಸ್ಟ್ ಇಲ್ಲ? ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬಂದಿನಿ ನೀನು ನಿನ್ನ ಜೊತೆ ಮಾತಾಡಕತ್ತೇಳಿ. ಏನು ಸುಮ್ಮ ನೀನು ಹಿಂಗೆ ಮಾತಾಡಕತ್ತೀರಿ?
ಏನಪ್ಪ, ನನಗಂತೂ ಗೊತ್ತಾಗ್ತಾ ಇಲ್ಲ. ನೀನು ಯಾಕೋ ಒಂಥರನೇ ಆಡ್ತಾ ಇದೀಯ ಇವತ್ತು, ವಿಚಿತ್ರ ವಿಚಿತ್ರವಾಗಿ ಆಡ್ತಾ ಇದೀಯ. ಒಂದು ವಾರ ಅಂತ ಹೇಳಿದ್ನಲ್ಲ ನಾನು, ಏನೋ ಗೊತ್ತಿಲ್ಲ, ನಿನಗೆ ಗೊತ್ತದು.
ಸರಿ ಬಿಡಪ್ಪ ಮರೆ, ನಿನ್ಗೆ ಅವಾಗಲೇ ನಾನು ಕರೆದಾನೆ ಬಾ, ಏನಾದರೂ ಚಾಗಿ ಕುಡಿದು ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂದರೆ ನೀನು ಇಲ್ಲೇ ನಿಂತ್ಕೊಂಡು ಮಾತು ಹೇಳಕತ್ತಕ್ಕೆ ಮುಂದೆ ಕೊಟ್ಟೆ ಬರಲಾಗಿದೆ. ಮತ್ತೇನು ಮಾಡಲಿ? ಬಾ, ಊಟ ಟೈಮ್ ಆಯಿತು, ಆಫೀಸ್ಗೆ ಹೋಗ್ಬೇಕು. ಇವತ್ತು ಆಫೀಸ್ ಕೆಲಸ ತುಂಬ ಇನ್ನೂ ಪೆಂಡಿಂಗ್ ಇಟ್ಟಿದ್ದೀನಿ ನಾನು, ಅದನ್ನೆಲ್ಲ ಮಾಡಬೇಕು. ಆಫೀಸಲ್ಲಿ ಏನೋ ಗೊತ್ತಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆಯಪ್ಪ, ಯಾರಿಗೆ ಗೊತ್ತು. ಮಾತಾಡೋದು ಸ್ವಲ್ಪ ಮಾತಾಡೋದು ನನಗೆ ಕಿವಿ ಬಿತ್ತು ಆಫೀಸಲ್ಲಿ ಜನ ಮಾತಾಡೋದು, ಅದ್ರ ಬಗ್ಗೆ ಅತಿ ವಿಚಾರ ಮಾಡ್ತಾ ಇದ್ದೆ.
ಹಾ ಶಶಿ, ಏನ್ ಹೇಳಕತ್ತೀರಿ? ಆಫೀಸ್ನಾಗ ಗೊತ್ತಾಗ್ಯದ ಮಾತಾಡ್ತಾ ಇದ್ರ ಮಂದಿ? ಅಯ್ಯೋ ಅಪ್ಪ, ಆಫೀಸ್ನಾಗ ಗೊತ್ತಾಗ್ಯದ ಅಂದ್ರೆ ಪಕ್ಕ ಅಪ್ಪನ ಕಿವಿಗೆ ಬಿದ್ದೇ ಬೀಳ್ತದ. ಶಶಿ, ನಾನು ಏನ್ ಮಾಡ್ಲಿ ಶಶಿ ಈಗ?
ಹಾಂ, ನನಗೂ ಅದೇ ಗಾಬರಿ ಆಗಿರೋದು. ಏನು ಮಾಡಲಿ, ನಿನ್ನೆಯಿಂದ ತಲೆಯಲ್ಲಿ ಹುಳ ಬಿಟ್ಕೊಂಡು ಗೊತ್ತಾದರೆ ಏನು ಕತೆ ಏನು ನಿಮ್ಮ ಅಪ್ಪನಿಗೆ ಅಂತ ನಾನು ವಿಚಾರ ಮಾಡ್ತಾ ಇದ್ದೀನಿ. ನಿನ್ನ ಗತಿ ಅಂತೆ ನಿಮ್ಮಪ್ಪ ತಾನೇ ಹೇಳು. ಮತ್ತೇನು ಮಾಡೋಕ್ಕಾಗಲ್ಲ ಈಗ. ಏನಾದರೂ ನಿಮ್ಮ ಅಪ್ಪನಿಗೆ ಗೊತ್ತಾಗಿದ್ರೆ ಎಷ್ಟೊತ್ತಿಗೆ ಆಫೀಸಲ್ಲಿ ಬಂದು ನನಗೆ ಕೇಳಿರೋರು. ನನಗೆ ಕೇಳಿಲ್ಲ ಅಂದಮೇಲೆ ನಿಮ್ಮ ಅಪ್ಪನಿಗೆ ಇನ್ನೂ ಗೊತ್ತಾಗಿಲ್ಲ ವಿಷಯ. ಅಲ್ಲಿ ಆಫೀಸಲ್ಲಿ ಕೆಲಸ ಮಾಡೋ ಸ್ಟಾಫ್ಗಳು ಮಾತ್ರ ಮಾತಾಡ್ತಾ ಇದ್ದಿದ್ದು, ಅಲ್ಲಿ ಆ ಸ್ಟಾಫ್ಗಳಿಗೆ ಮಾತ್ರ ಗೊತ್ತಾಗಿರೋದು ಇದು.
ಅಲ್ಲ ಶಶಿ, ಅಲ್ಲಿ ಕೆಲಸ ಮಾಡೋರು ಗೊತ್ತಾಗೈತಿ ಅಂದ್ಮೇಲೆ ಅಲ್ಲಿ ಯಾರಾದ್ರೂ ಅಪ್ಪನಿಗೆ ಬೇಕಾಗಿರೋರಿದ್ರೆ, ಅಕಸ್ಮಾತಾಗಿ ಅಪ್ಪನ ಮುಂದೆ ಏನು ಮುಚ್ಚಿಡ್ಲಾರ್ದವ್ರಿದ್ರ, ಅವ್ರಿಗೆ ಏನಾರ ಗೊತ್ತಾಗಿತ್ತಂದ್ರ ಅವ್ರು ಖಂಡಿತ ಅಪ್ಪನಿಗೆ ಹೇಳೇ ಹೇಳ್ತಾರ.
ಅದೇ ಅಂಜಿಕೆಗೆ ದಿನ ಹೊತ್ತೊಂಡ್ರು ಒದ್ದಾಡಕತ್ತೀನಿ ನಾನು ಈಗ.
ಏನ್ ಮಾಡೋ ಶಶಿ ಈಗ?
ಏನು ಮಾಡೋದಂದ್ರೆ ಮನೆಯಾಗಿನ ಗಡಿಗೆ ಬಾಯಿ ಮುಚ್ಚಬೋದವ, ಹೊರಗಿನ ಮಂದಿ ಬಾಯಿ ಅಂತೂ ನಾವು ಮುಚ್ಚಕ್ಕಾಗಲ್ಲ. ನೋಡ್ಬೇಕು ಹೆಂಗೆ ಹೆಂಗೆ ಬರ್ತದೆ ಸಂದರ್ಭ, ಏನೇನಾಗುತ್ತೋ ಮುಂದೆ. ಇನ್ನೂ ಏನೋ ನಿಮ್ಮ ಅಪ್ಪನ ಗೊತ್ತಾಗಿಲ್ಲಲ್ಲ, ಗೊತ್ತಾದ್ಮೇಲೆ ವಿಚಾರ ಮಾಡ್ಬಿಡು ಅದ್ರ ಬಗ್ಗೆ. ಯಾಕೆ ತಲೆ ಕೆಡಿಸ್ಕೋತೀಗ?
ಒಂದ್ ವೇಳೆ ಗೊತ್ತಾಯ್ತು ಅಂದ್ರೆ ಅವಾಗ ಏನ್ ಮಾಡೋದು?
ಒಂದು ವೇಳೆ ಗೊತ್ತಾದಾಗಲ್ಲ, ಗೊತ್ತಾದ್ರೆ ಅಲ್ಲಿ ಬಿಡು, ಅದಕ್ಕೆ ಕಟ್ಟು ಪರಿ ತಲೆ ಕೆಡಿಸ್ಕೊಳಕತ್ತಿ. ಮಾಡಿದ್ದೆ ಉಂಟತ್ತ ಮತ್ತೆ ಅಂಜದ್ಯಾಕ? ಅಷ್ಟು ಧೈರ್ಯದಿಂದ ಲವ್ ಮಾಡೋದಕ್ಕೆ ನೀನು ಒಂದು ಏನಾರ ಹೇಳಿ ಮ್ಯಾನೇಜ್ ಮಾಡ್ತೀನಿ, ಮ್ಯಾನೇಜ್ ಮಾಡ್ಕೊ, ಅಲ್ಲೇನದ.
ಮ್ಯಾನೇಜ ಏನ್ ಹೇಳಿ ಮ್ಯಾನೇಜ್ ಮಾಡ್ಲಿ ಶಶಿ ನಾನು? ಯವ್ವ ದೇವ್ರೇ ದೇವ್ರೇ, ಎಂತ ಇಕ್ಕಟ್ಟಿಗೆ ಸಿಗಾಕ್ಸ್ತೀನಿ ನನ್ನ.
ಹಾ, ಇದನ್ನ ಲವ್ ಮಾಡ್ಬೇಕಂತ ಹೇಳ್ಸಿದ್ರೆ ನಾನು ಹಿಂದೆ ಬಿದ್ದಿದ್ದಲ್ಲ, ಅವಾಗ ಅರ್ಥ ಮಾಡ್ಕೋಬೇಕಾಗಿತ್ತು ಬೈ ನೀನು.
ಹಾ, ನಾನು ಲವ್ ಮಾಡ್ತೀನಿ ಅಂತ ಹಿಂದೆ ಬಿದ್ದಾಗ ನಿನ್ ಬುದ್ಧಿ ಎಲ್ಲಾಗಿತ್ತಪ್ಪ? ಹಾ, ನೀನು ಹೇಳ್ಬೋದಾಗಿತ್ತಲ್ಲ, ಇಲ್ಲ ನನಗಿದೆಲ್ಲ ಆಗಲ್ಲ, ನಾನು ಮಾಡಲ್ಲ, ಮುಂದೆ ಈ ರೀತಿ ಸಿಚುವೇಶನ್ ಬರುತ್ತೆ, ಅದೆಲ್ಲ ಫೇಸ್ ಮಾಡೋದು ತುಂಬ ಇದೆ, ಅದೆಲ್ಲ ನನಗೆ ಆಗಲ್ಲ ಅಂತ ನೀನು ಸುಮ್ಮನೆ ಇದ್ಬಿಟ್ರೆ ಆಗೋಗ್ತಿತ್ತು. ನೀನು ಏನಕ್ಕೆ ನಾನು ಲವ್ ಮಾಡೋ ತಕ್ಷಣ ಲವ್ ಮಾಡಿದೆ?
ನೀನೇನು ಹಿಂಗೆ ವಾಪಸ್ ನಾನು ತಿರುಗಿ ಬದ್ನಿ ಗುಟ್ಟ ಇಡಕತ್ತಿ?
ಹಾ ಶಶಿ, ಅದೇನಂದೆ ನೀನು?
ಯಾರು ಏನು ಬಿಡವ ತಾಯಿ, ನಿನ್ನ ಮಾತು ಕೇಳಿ ನನಗೇನದ ದಿಂಗ್ ಬಿಡ್ಲಾಕತ್ತದ. ಆರು ಕೊಟ್ರೆ ಅತ್ತಿ ಕಡೆ, ಮೂರು ಕೊಟ್ರೆ ಸದಿ ಕಡೆ ಇರ್ಲಾಕದಕ್ಕೆ ನೀ.
ಯಾಕೋ, ನಾನೇನು ಮಾಡಿದೆ ಅಂತದ್ದು?
ಅಲ್ಲ, ಮತ್ತೆ ನೀ ಹಿಂಗೆಲ್ಲ ಕತ್ತಿಯಲ್ಲ, ಈಗ ನಾಳೆ ನಿಮ್ಮ ಅಪ್ಪ ಏನಾರ ಮನ್ಸಿ ನನಗೆ ಯಾಕಪ್ಪ ನನ್ನ ಮಗಳೇ ಸಿಕ್ಕಿದೆ ನಿನ್ಗೆ ಅತ್ತೇಸಿದ್ರ ಅದು ಇದು ಪೊಲೀಸ್ ಅದು ಇದು ಅತ್ತೇಸಿ ಅಂದ್ರೆ ನನಗೆ ಅಂಜಿಕೆ ಹಾಕಿದ್ರೆ ನಾನೇನು ಮಾಡಲಿ? ಈಗ ನೀವು ಉಲ್ಟಾ ಹೊಡ್ಯಾಕತ್ತಿಯಲ್ಲ ನನಗೆ.
ಅಲ್ಲ, ನಾನೇನು ಊಟ ಹೊಡೆದೆ?
ಹಾ, ಉಲ್ಟಾ ಏನು ಹೊಡ್ದ ಹೇಳಕತ್ತಿಯಲ್ಲ, ನಾನೇನೋ ಲವ್ ಮಾಡ್ತೀನಿ ಅಂತ ಹಿಂದೆ ಬಿದ್ದೆ, ನೀವು ಅಲ್ಲಿ ಬೇಕಾಗಿತ್ತಲ್ಲ, ನೀ ಯಾಕೆ ಹ್ಞೂ ಒಂದು ಎಲ್ಲ ಕತ್ತಿಯಲ್ಲ?
ಅದ ಸುಮ್ಮನೆ ಮಾತಿಗೆ ಹೇಳಿದ್ದು, ನಿನಗೆ ಅದನ್ನು ಅರ್ಥ ಆಗಲ್ಲೇನು?
ಅಯ್ಯಯ್ಯ, ನಿಮ್ಮ ಮಾತಿಗೆ ಹೇಳು, ಸೀರಿಯಸ್ ಆಗಿರೋ ಹೇಳುವ ಯಾವ ತಾಯಿ. ಹುಡುಗಿರು ನೀವು ಯಾವ ಟೈಮ್ನಾಗ ಹೆಂಗೆ ಉಲ್ಟಾ ಹೊಡ್ತೀರಿ ಹೇಳೋಕ್ಕಾಗಲ್ಲ, ನಿಮ್ಮ ನಂಬೋದು ಭಾಳ ಕಷ್ಟ.
ಏ ಶಶಿ, ಎಲ್ಲ ಹುಡುಗಿರು ಒಂದೇ ಇರ್ತಾರೇನು? ನಾನು ಆ ಕ್ಯಾಟಗರಿ ಸೇರಿದವಳಲ್ಲಪ್ಪ, ನಾನು ತುಂಬ ಒಳ್ಳೆ ಹುಡುಗಿ.
ನೀನು ಒಳ್ಳೆ ಹುಡುಗಿನೋ ಕೆಟ್ಟ ಹುಡುಗಿನೋ ಗೊತ್ತಿಲ್ಲ, ನಾಳೆ ನಿಮ್ಮ ಅಪ್ಪನಿಗೆ ಏನಾದ್ರು ನಮ್ಮ ಲವ್ ವಿಷಯ ಗೊತ್ತಾದಾಗ ನೀನು ಯಾವ ರೀತಿ ಇರ್ತೀಯ ಅನ್ನೋದ್ರ ಮೇಲೆ ಡಿಪೆಂಡ್. ಆವಾಗ ನೋಡ್ತೀನಿ ನೀನು ಎಷ್ಟು ಒಳ್ಳೆಯವಳು ಎಷ್ಟು ಕೆಟ್ಟವಳು ಅಂತ.
ಇನ್ನೂ ಗೊತ್ತಾಗಿಲ್ಲ, ಅದೆಲ್ಲ ಗೊತ್ತಾದ್ಮೇಲೆ ತಾನೇ ನೋಡ್ಕೊಳ್ಳೋದು. ಬಿಟ್ಟಾಕ ಏನಕ್ಕೆ ಭಯ ಪಡ್ತೀನಿ? ಯಾರು ಲವ್ ಮಾಡಿದ್ದೇಳು? ಶಾಲಿನಿ, ಶಾಲಿನಿನ ಲವ್ ಮಾಡಿದ್ದು. ನೀನು ಭಯನೇ ಪಡಕ್ ಹೋಗ್ಬೇಡ, ಅದನ್ನೆಲ್ಲ ಏನೇ ಬಂದ್ರು ನಾನು ಫೇಸ್ ಮಾಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಓಹೋ, ಅಮ್ಮವ್ರಿಗೆ ಏನು ಶಕ್ತಿ ಬಂದ ಹಿಂಗೈತಿ, ಇಟ್ಟೊತ್ತಿನ ತನ ಹೆಂಗ್ ಮಾಡ್ಲಿ ಶಶಿ, ಏನು ಮಾಡೋದು ಶಶಿ ಅಂತ ಇದ್ದರು. ಈಗ ಸಡನ್ ಆಗಿ ಏನು ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು?
ಅದಾ, ನಿನ್ ಜೊತೆ ಮಾತಾಡ್ತಾ ಇದೀನಲ್ಲ ಈಗ, ನಿನ್ ಜೊತೆ ಮಾತಾಡೋಕತ್ತಿಂದ ಬಂತು ನೋಡಟ ಧೈರ್ಯ ನನಗೆ.
ಓ, ನನ್ನ ಜೊತೆ ಮಾತಾಡೋದ್ರಿಂದ ಹ್ಞೂ ಹ್ಞೂ ನನಗೆ ಧೈರ್ಯ ಇಲ್ಲ, ಈಕೆ ನನ್ನ ಜೊತೆ ಮಾತಾಡೋದ್ರಿಂದ ಧೈರ್ಯ ಬರ್ತತ್ತು.
ನನ್ನ ಮೊದಲೇ ಯಾರ ಮಗಳು ಹೇಳು?
ಹಾ, ನಿನ್ಗೆ ಗೊತ್ತಿಲ್ಲ ನಿಮ್ಮ ಅಪ್ಪನ ಹೆಸರ?
ಶಶಿ, ನಾನು ಕೇಳ್ತಾ ಇದೀನಲ್ಲ ಹೇಳು.
ನಿಮ್ಮ ಅಪ್ಪನ ಹೆಸರು ಅಂದ್ರೆ ನೀನು ಮರ್ತೋಗಿರೋ ಆಯ್ತು.
ಶಶಿ, ಸತಾಯಿಸ್ಬೇಡ, ಹೇಳು.
ನನ್ನ ಬಾಯಿಲಿ ಏನು ಕೇಳೋದು, ನೀನೇ ಹೇಳಲ್ಲ. ನಿಮ್ಮ ಅಪ್ಪನ ಹೆಸರು ನೀನು ಹೇಳಕ್ಕೆ ನಾ ಅಷ್ಟೊಂದು ಏನು ಭಯನಾ ಏನು ಕತೆ?
ಸರಿ ಬಿಟ್ಟಾಕ, ಹಾ, ಭಯ ಇಲ್ಲ ಎಂಥದಿಲ್ಲ. ನಾನು ಜಗಪತಿಯವ್ರ ಮಗಳು, ನನ್ಗೆ ಭಯನಾ? ಹ್ಞೂ.
ಅಯ್ಯೋ ಸುಮಾ, ನೋಡು ಟೈಮ್ ಆಗೋಯ್ತು, ನಾನು ಬರಲಾ? ಸರಿ ಬಾಯ್, ಆಫೀಸ್ಗೆ ಹೋಗ್ಬೇಕು ಇನ್ನು. ಅಲ್ಲಿ ಹೋಗಿ ಇನ್ನು ಲೇಟ್ ಆಗೋದ್ರೆ ಏನೇನೆಲ್ಲ ಕ್ವಶನ್ ಕೇಳ್ತಾರೋ ಏನೋ, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ನಿಂದಿರ್ಬೇಕಲ್ಲ. ಸರಿ ಬರಲಾ, ಬಾಯ್. ನೀನಂತೂ ಊಟ ಮಾಡೋದ್ರೆ ಮಾಡಲಿಲ್ಲ, ನಾನು ಹಾಗೆ ನಿಂದಿರ್ಸ್ಕೊಂಡು ನಿಂತಿ, ಏನು ಮಾಡೋಕ್ಕಾಗಲ್ಲ, ರಾತ್ರಿ ಮನೆಗೆ ಹೋಗಿ ತಿನ್ಬೇಕು. ಸರಿ ಬರಲಾ, ಬಾಯ್ ಬಾಯ್.
ಅಯ್ಯೋ, ನಿನ್ ಜೊತೆ ಮಾತಾಡ್ಕೊಂಡು ನಿಂತ್ರೆ ನನಗೆ ಹತ್ತಾಗಿದ್ದೆ ಗೊತ್ತಾಗಲ್ಲ ಕಣೋ. ಊಟ ಮಾಡ್ಕೊಂಡು ಹೋಗೋಣ ಬಾರೋ ಈಗ. ಏ, ಊಟ ಮಾಡ್ತೀನಿ, ಹೋಗ್ತೀಯ ಆಫೀಸ್ಗೆ?
ಅಮ್ಮ ಮಾರಾಯ್ತಿ, ಮಾತಾಡಿಸಿ ಮಾತಾಡಿಸಿ ಹೊಟ್ಟೆ ತುಂಬಿಸ್ಬಿಟ್ಟಿದ್ಯಾ, ಈಗೆಲ್ಲಿ ಹೊಟ್ಟೆಲಿ ಜಾಗ ಇಲ್ಲ ಹಾಕೊಳ್ಳೋಕೆ, ಊಟ ಹಾಕೊಳ್ಳೋಕೆ. ಸರಿ ಟೈಮ್ ಆಗಿದೆ, ನಾನು ಬರ್ತೀನಿ.
ಹೋಗ್ತೀಯಾ?
ಹಾಂ, ಮತ್ತೆ ಹೋಗ್ಬೇಕಲ್ಲ.
ಹ್ಞೂ ಶಶಿ, ಇವತ್ತೊಂದಿನ ರಜೆ ಹಾಕೋ, ಸಾಯಂಕಾಲದವರೆಗೂ ಇಲ್ಲೇ ಎಲ್ಲಾದ್ರೂ ಕೂತು ಮಾತಾಡ್ಕೊಂಡು ಹೋಗೋಣಂತ ಇಬ್ರು ಒಮ್ಮೆ ಒಟ್ಟಿಗೆ.
ರಜಾನಾ? ರಜೆ ಹಾಕಿದಕ್ಕೆ ರೀಸನ್ ಕೇಳ್ತಾರೆ, ರೀಸನ್ ಏನಂತ ಕೊಡ್ಲಿ, ಏನಂತ ಕೊಡ್ಬೇಕು ಹೇಳು. ಇಲ್ಲ ನನ್ನ ಲವರು ಬಾ ಅಂದಿದ್ರು, ಹೋಗಿದ್ಯಾ, ಆಕಿ ಆಫೀಸ್ ಒಳಗೆ ಹೋಗ್ತೀನಿ ಅಂದ್ಯಾ, ಬಿಡಲಾಗಿದ್ಳು, ಅದಕ್ಕೆ ಏನಾದ್ರು ರಜೆ ಹಾಕಿದ್ರು, ಅದಕ್ಕೆ ರಜೆ ಹಾಕಿನಿ ಅಂತ ಹೇಳೇನು?
ಒಂದು ದಿವಸ ನನಗೋಸ್ಕರ ರಜೆ ಹಾಕೊಂಡು ಇಟ್ಟೆಲ್ಲ ಮಾತಾಡ್ತೀಯಲ್ಲ, ಆಯ್ತು ಹೋಗು.
ಸುಮಾ, ಇಷ್ಟೊತ್ತಿನ ತನಕ ನಿಂತು ಮಾತಾಡಿ ಸಾಕಾಗಿಲ್ಲ. ಈ ಸಾಕು ಸುಮಾ. ಏನಂತಾರಲ್ಲ, ಜಾಸ್ತಿ ಆದ್ರೆ ಅಮೃತನ ವಿಷಯ ಅಂತ. ಈಗ ನಾವು ಇಲ್ಲಿಬ್ರು ನಿಂತು ಮಾತಾಡೋದು ಯಾರಾದ್ರೂ ನೋಡಿದ್ರ ನಮ್ಮ ಕಡೆಯವರಲ್ಲಿ ನಿಮ್ಮ ಕಡೆಯವರಲ್ಲಿ ಮತ್ತೆ ಕಷ್ಟ ಆಗುತ್ತೆ ಸುಮಾ, ಅರ್ಥ ಮಾಡ್ಕೋ.
6 ತಿಂಗಳಿಂದ ಇಲ್ಲೇ ಬಂದು ಮೀಟ್ ಮಾಡ್ತಾ ಇದೀವಿ, ಅಲ್ಲಿ ಯಾರು ಬರ್ತಾರೆ? ಏ, ನೀನೊಬ್ನು ಮಾತಾಡ್ದಿರಕ್ಕೆ ಏನಾದ್ರು ಒಂದು ಹೇಳಿ ನನ್ನಿಂದ ತಪ್ಪಿಸ್ಕೊಂಡು ಹೋಗ್ತೀಯ ಅಷ್ಟೇ.
ನೋಡು, ಬಂದು 1.5 an hour ಆಯಿತು, ಮಾತಾಡ್ತಾನೇ ಇದೀನಿ ನಿನ್ನ ಜೊತೆ. ಇಷ್ಟು ಮಾತಾಡಿದ್ರು ಇನ್ನೂ ನೀನು ಸಾಕಾಗ್ತಾ ಇಲ್ಲ ಅಂದ್ರೆ ನಾನಾದ್ರೂ ಏನು ಮಾಡಲಿ ಹೇಳು? ನನ್ಗೆ ಅಲ್ಲಿ ಆಫೀಸಲ್ಲಿ ಕೆಲಸ ಬಿಟ್ಟು ಬಂದಿದ್ದೀನಿ. ಆ ಕಡೆ ನೋಡ್ಲಾ ಈ ಕಡೆ ನೋಡ್ಲಾ ಹೇಳು ಸುಮಾ? ಪ್ಲೀಸ್ ಸುಮಾ, ನನ್ನ ಕಷ್ಟನೂ ಅರ್ಥ ಮಾಡ್ಕೋ.
ಹ್ಞೂ, ಸರಿ ಆಯ್ತು ಹೋಗು.
ಹ್ಞೂ, ನೀನು ಹಿಂಗೆ ಮುಖ ಗಂಟು ಹಾಕೊಂಡ್ರೆ ನಾನು ಹೆಂಗೆ ಹೋಗ್ಲಿ ಹೇಳು? ಒಂದು ಜರಾ ಸ್ಮೈಲ್ ಮಾಡಿಸಿ ಆಯ್ತು ಹೋಗ್ಬರ್ರಿ ಅಂತ ಹೇಳು.
ಆಯ್ತು ಬರ್ರಿ.
ಹ್ಞೂ, ಸರಿ ಆಯ್ತು ರೀ ಮೇಡಮ್, ಬರ್ಲ್ರಿ.
ಸರಿ, ಹುಷಾರು.
ಆಯ್ತು ರೀ.
ಆಫೀಸ್ಗೆ ಹೋದ್ಮೇಲೆ ಒಂದು ಮೆಸೇಜ್ ಹಾಕು, ಮುಟ್ಟಿನಿ ಅಂತ ಹೇಳಿ.
ಆಯ್ತು ರೀ. ಮತ್ತೇನ್ರ ಹೇಳೋದೇನ್ರಿ? ಬರಬರ ಒಮ್ಮೆ ಹೇಳ್ಬಿಡ್ರಿ. ಹೊಳ್ಳಿ ಹೊಳ್ಳಿ ನಾ ಚಂತನ ಹ್ಞೂ ರೀ ಹ್ಞೂ ರೀ ಅನ್ನೋದೇ ತಪ್ತದ.
ಹ್ಞೂ, ಮತ್ತೇನಿಲ್ಲ, ಆಯ್ತು ಸರಿ ಹೋಗಿ ಬಾ.
ಸರಿ, ಬಾಯ್, ಬರ್ಲಾ?
ಹ್ಞೂ, ಬಾಯ್.